ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪು ಅವರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರಿಗೆ, ಪ್ರದೀಪ್ ದತ್ಮುಖೇಗೌಡರಿಗೆ ಬೆಂಬಲಿಸಿ, ಬೆಂಬಲಿಸಿ,
ನಿರ್ಮಿಸೋಣ. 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 ಜಯವಾಗಲಿ. ಕೆಆರ್ಎಸ್ ಬೆಂಬಲಿಸಿ.
ಬೆಂಬಲಿಸಿ, ಬೆಂಬಲಿಸಿ,
ಕೆಆರ್ಎಸ್ ಬೆಂಬಲಿಸಿ.
ಬಿಡುಗಡೆ, ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ.
ಬಿಡುಗಡೆ, ಬಿಡುಗಡೆ, ಓಟು ಮಾಡಿ, ಡೊನೇಟ್ ಮಾಡಿ,
ಭ್ರಷ್ಟರಿಂದ ಬಿಡುಗಡೆ. ಕೆಆರ್ಎಸ್ಗೆ ಸಪೋರ್ಟ್ ಮಾಡಿ.
ಓಟು ಮಾಡಿ, ಡೊನೇಟ್ ಮಾಡಿ,
ಸಪೋರ್ಟ್ ಮಾಡಿ.
ಕರ್ನಾಟಕ ಮಾತೆಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ,
ಜಯವಾಗಲಿ. ಜಯವಾಗಲಿ. ಜೈ. ಸಿರಿಗನ್ನಡಂ ಬಾಳ್ಗೆ.
ಬಂಧುಗಳೇ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಗ್ಗೆ ಯಾರು ಹೆಚ್ಚಿನ ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ ಯಾವ ರೀತಿ ಕೆಲಸ ಮಾಡ್ತಿದೆ ಅಂತ. ತಾವೆಲ್ಲರೂ ಸಹ ಫೇಸ್ಬುಕ್ ನಲ್ಲಿ, ಯೂಟ್ಯೂಬ್ ನಲ್ಲಿ ವೀಕ್ಷಿಸ್ತಾ ಇದ್ದೀರಿ. ಭ್ರಷ್ಟ ಅಧಿಕಾರಿಗಳಿಗೆ ಚಾಟಿ ಬೀಸಿ ಅವರು ಸರಿಯಾದ ದಾರಿಯಲ್ಲಿ ನಡೆಯುವಂತೆ ಮಾಡ್ತಿರೋದು ಇವತ್ತು ಕೆಆರ್ಎಸ್ ಪಾರ್ಟಿ. ಲಕ್ಷಾಂತರ ಜನ ಇವತ್ತು ಕೆಆರ್ಎಸ್ ಪಾರ್ಟಿಯನ್ನ ಫೇಸ್ಬುಕ್ ಅಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಕೆಆರ್ಎಸ್ ಪಕ್ಷ ಕಳೆದ ವರ್ಷ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ರೀತಿ ಹುಳಿಯಾರಿಗೆ ಮತ ಪ್ರಚಾರವನ್ನು, ಲೋಕಸಭೆ ಚುನಾವಣೆ ಪ್ರಚಾರವನ್ನು ಮಾಡ್ಲಿಕ್ಕೆ ಬಂದಿತ್ತು. ಅದಾದ ನಂತರ ಮತ್ತೆ ಲೋಕಸಭಾ ಚುನಾವಣೆ ನೋಡೋಣ, ಮತ್ತೆ ವಿಧಾನಸಭಾ ಚುನಾವಣೆಗೆ ಪ್ರಚಾರ ಮಾಡಬಹುದಾಯ್ತು ಅಂತ ಸುಮ್ಮನೆ ಕುಳ್ಕೊಳ್ಳಿಲ್ಲ. ಅವತ್ತಿಂದ ನಿರಂತರವಾಗಿ ಪ್ರತಿ ಸೋಮವಾರ ಚಿಕ್ಕನಾಯಕನಹಳ್ಳಿ ತಾಲೂಕು ಕಚೇರಿ, ನಾಡು ಕಚೇರಿ, ಹುಳಿಯಾರು ಅಂತ ಹಲವಾರು ಸರ್ಕಾರಿ ಕಚೇರಿಗಳ ಮುಂದೆ ವಾರಕ್ಕೊಂದಿನ ಕಂದಾಯ ಅದಾಲತ್ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಸಾರ್ವಜನಿಕವಾಗಿ ಸ್ಪಂದಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಪಕ್ಷ ಕೆಆರ್ಎಸ್ ಪಕ್ಷ. ಕೆಆರ್ಎಸ್ ಪಕ್ಷದಲ್ಲಿರ್ತಕ್ಕಂಥ ಎಲ್ಲಾ ಸೈನಿಕರು ಸಹ ಯಾವುದೇ ಫಲಾಪೇಕ್ಷೆಯನ್ನ ಮಾಡ್ದಂಗೆ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸ್ತಾ ಸಾರ್ವಜನಿಕವಾಗಿ ಒಳ್ಳೆ ಕೆಲಸವನ್ನ ಮಾಡ್ತಾ ಬರ್ತಿದ್ದಾರೆ. ಅದ್ರ ಫಲವಾಗಿ ಇವತ್ತು ಯಾರಿಗಾರು ದೌರ್ಜನ್ಯ ಆದ್ರೆ, ಎಲ್ಲರೂ ಗಲಾಟೆ ಆದ್ರೆ ಜನ ಯಾರಿಗೆ ಫೋನ್ ಮಾಡ್ಬೇಕು ಹೇಳಿ? ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಬೇಕು. ಇವತ್ತು ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತಿದಾರ, ಕೆಆರ್ಎಸ್ ಪಕ್ಷ ಫೋನ್ ಮಾಡ್ತಿದಾರ? ಕೆಆರ್ಎಸ್ ಪಕ್ಷದಲ್ಲಿ ಫೋನ್ ಮಾಡ್ತಾ ಇದ್ದಾರೆ. ಯಾಕೆ? ಪೊಲೀಸರ ಮೇಲೆ ಇವತ್ತು ಅವ್ರಿಗೆ ನಂಬಿಕೆ ಇಲ್ಲ. ಎಲ್ಲಿ ನಾ ಕಂಪ್ಲೇಂಟ್ ಕೊಡಕ್ ಹೋದ್ರೆ ನನ್ನ ಮೇಲೆ ತಿರುಗಿಸಿ ಕೇಸ್ ಹಾಕ್ತಾರೋ, ಎಲ್ಲಿ ನನ್ನ ತಗ 5,000 10,000 ದುಡ್ಡು ವಸೂಲಿ ಮಾಡ್ತಾರೋ, ಎಲ್ಲಿ ನನಗೆ ಇಲ್ಲದ ಮಾನಸಿಕ ಕಿರುಕುಳ ಕೊಡ್ತಾರೋ ಅನ್ನೋ ಭಯಕ್ಕೆ ಕೆಆರ್ಎಸ್ ಪಕ್ಷದವ್ರ ಹತ್ರ ಹೋದ್ರೆ ನಮಗೆ ನ್ಯಾಯ ಸಿಗುತ್ತೆ, ಅವ್ರ ಜೊತೆಗೆ ಹೋದ್ರೆ ನಮಗೆ ರಕ್ಷಣೆ ಇದೆ ಅನ್ನೋ ಇವತ್ತು ಅಂತ ನಂಬಿಕೆ ಇವತ್ತು ಸಾರ್ವಜನಿಕರಲ್ಲಿ, ಮತದಾರರಲ್ಲಿ ಇವತ್ತು ಚಿಕ್ಕನಾಯಕನಹಳ್ಳಿ ಜನತೆಯಲ್ಲಿ ಬಂದು ಕೆಆರ್ಎಸ್ ಪಕ್ಷದವ್ರಿಗೆ ಫೋನ್ ಮಾಡ್ತಾರೆ. ಇವತ್ತು ರೈತರದೆಲ್ಲರೂ ಟಿಸಿ ಸುಟ್ಟೋದ್ರೆ ಲೈನ್ ಮಾಡಿ ಫೋನ್ ಮಾಡ್ಬೇಕು.
ಈ SO phone ಮಾಡ್ಬೇಕು. ಆದ್ರೆ ಇವತ್ತು ಅಂತ ಕೆಲಸ ಮಾಡ್ತಿಲ್ಲ. ರೈತರು ನೇರವಾಗಿ KRS ಪಕ್ಷದಲ್ಲಿ ಫೋನ್ ಮಾಡ್ತಿದ್ದಾರೆ, ಅಣ್ಣ ನಾನು TC ಹಿಂಗ್ ಆಗಿತ್ತಣ್ಣ, ನಾನು ಲೈನ್ ಮ್ಯಾನ್ಗೆ ಹೇಳ್ತೀನಿ, SOಗೆ ಹೇಳ್ತೀನಿ, ಅವ್ರು ಸ್ಪಂದಿಸ್ತಾ ಇಲ್ಲ ಅಣ್ಣ ಅಂತ ಫೋನ್ ಮಾಡ್ತಾರೆ. ಯಾಕೆ? KRS ಪಕ್ಷಕ್ಕೆ ಹೋದ್ರೆ ಇವತ್ತು ಕೆಲಸ ಆಗುತ್ತೆ, ಆ ಭ್ರಷ್ಟಾಧಿಕಾರಿಗಳು ಏನಿದ್ದಾರೆ ಅವರೆಲ್ಲ ಇವ್ರಿಗೆ ಬಗ್ಗೋದಿನ ಅಂತ ನಂಬಿಕೆ ಇವತ್ತು KRS ಪಕ್ಷ ಸಾರ್ವಜನಿಕರಲ್ಲಿ ಬಂದ್ಬಿಟ್ಟಿದೆ. ಬಂಧುಗಳೇ, KRS ಪಕ್ಷ ಇದೇ ಚಿಕ್ಕನಾಯಕನಹಳ್ಳಿ ತಾಲೂಕು ಮುಂದ್ಗಡೆ ಹಲವಾರು ಕಂದಾಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಇವತ್ತು ರೈತರು ಮನೆಗೂ ಸರ್ಕಾರಿ ಕಚೇರಿಗೂ ಚಪ್ಪಲಿ ಹಲಿಸ್ತಾ ಇದ್ದಾರೆ, ಏಳೇಳು ಜನ ಚಪ್ಪಲಿ ಸವಸ್ತಾ ಇದ್ದಾರೆ, ಕಂಬ ಸುತ್ತಿಸ್ತಾ ಇದ್ದಾರೆ ಅಧಿಕಾರಿಗಳು. ಒಂದು ವಾರದಲ್ಲಿ ಆಗ್ಬೇಕಾದ ಕೆಲಸ, 7 ದಿನದಲ್ಲಿ ಆಗ್ಬೇಕಾದ ಕೆಲಸ, 21 ದಿನ ಅಲ್ಲಿ ಆಗ್ಬೇಕಾದ ಕೆಲಸಗಳು ಸಹ ವರ್ಷಾಂಗಟ್ಲೆ ಹೇಳ್ಕೊಂಡು ಹೋಗಿರೋಂಥ ಉದಾಹರಣೆಗಳು, ನಿದರ್ಶನಗಳು ನಮ್ಮ ಮುಂದೆ ಇದಾವೆ. ಆದ್ರೆ KRS ಪಕ್ಷದವರು ಯಾವಾಗ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಲ್ಲ ಕಚೇರಿಗಳ ಮುಂದೆ ಟೇಬಲ್ ಹಾಕೊಂಡು ಕುತ್ಕೊಂಡ್ರು, ಅಧಿಕಾರಿಗಳಿಗೆ ನೀನ್ ಯಾಕೆ ಇವತ್ತು ಕೆಲಸ ಮಾಡ್ತಿಲ್ಲ, ನಿನ್ ಜವಾಬ್ದಾರಿ ಏನು, ಯಾಕೆ ನಿನ್ ಜವಾಬ್ದಾರಿ ನಿಭಾಯಿಸ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಬಂದ್ರು. ಅವತ್ತಿಂದ ಇವಾಗ ಸಾರ್ವಜನಿಕರು ನಮಗೆ ಎಲ್ಲೇ ಹೋದ್ರೆ ಟಿ ಶರ್ಟ್ ಹಾಕೊಂಡು ಬಂದು ಟ್ಯಾಕ್ಸ್ ಕೊಟ್ಟು ಮಾತಾಡ್ತಾರೆ, ಸರ್ ನಿಮ್ಮಿಂದ ಇವತ್ತು ಭ್ರಷ್ಟಾಚಾರ ಅನ್ನೋದು ಎಷ್ಟೋ ಅಂತ ಬರ್ತದೆ ಸರ್, ನಿಜವಾಗ್ಲೂ ನೀವು ಅಧಿಕಾರಕ್ಕೆ ಬರ್ಬೇಕು, ನಿಜವಾಗ್ಲೂ ನೀವು ಈ ಕ್ಷೇತ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಅಂತ ಎಷ್ಟೋ ಜನ ಭ್ರಷ್ಟರ ಜೈಲ್ಗೂ ಕಳಿಸ್ತೀರಾ, ಮನೆಗೂ ಕಳಿಸ್ತೀರಾ, ಸಮಾಜ ಉತ್ತಮ ಆಗುತ್ತೆ ಅಂತ. KRS ಪಕ್ಷದ ಉದ್ದೇಶ ಇಷ್ಟೇ, ಒಬ್ಬ ಸಾಮಾನ್ಯ ವ್ಯಕ್ತಿನೂ ಸಹ ಘನತೆಯಿಂದ ಗೌರವದಿಂದ ಬದುಕುವಂತ ವಾತಾವರಣವನ್ನು ನಿರ್ಮಿಸಬೇಕು. ಇವತ್ತು ಅಧಿಕಾರಿಗಳು ರಾಜಪ್ರಭುತ್ವದ ರೀತಿ ವರ್ತಿಸ್ತಾ ಇದ್ದಾರೆ. ಇವತ್ತು ಪೊಲೀಸರು ಭಯ ನೋಡ್ರಪ್ಪ, ನಾವು ನೀವೆಲ್ಲ ಕಟ್ತಾ ಇರ್ತಕ್ಕಂಥ ತೆರಿಗೆ ಹಣದಿಂದ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಜೀಪಿಗೆ ಡೀಸೆಲ್ ಹಾಕಿಸ್ತಾ ಇರೋದು, ಸಬ್ ಇನ್ಸ್ಪೆಕ್ಟರ್ ಜೀಪಿ ಡೀಸೆಲ್ ಹಾಕಿಸ್ತಾ ಇರೋದು, ACR ಕಾರ್ಗೆ ಸಹ ಡೀಸೆಲ್ ಹಾಕಿಸ್ತಾ ಇರೋದು, DC office ಕಚೇರಿ ನಿರ್ವಹಣೆ ಆಗ್ತಿರೋದು ನಾವು ಕಟ್ತಾ ಇರ್ತಕ್ಕಂಥ ತೆರಿಗೆ ಹಣದಿಂದ. ನಾವು ಬೆಳಿಗ್ಗೆ ಎದ್ದು ಒಂದು ಪೇಸ್ಟ್ ಆದ್ರೆ ಸರ್ಕಾರ ಟ್ಯಾಕ್ಸ್ ಕಟ್ತೀವಿ. ಇದು ಪ್ರಜಾಪ್ರಭುತ್ವ. ನಾವು ಅವ್ರಿಗೆ ಗುಲಾಮ್ರಲ್ಲ, ಅವರು ಪ್ರಜಾಸೇವಕರು. ಇಂತಹ ಹಲವಾರು ತತ್ವಗಳನ್ನ, ವಿಷಯಗಳನ್ನ ಸಾರ್ವಜನಿಕರಿಗೆ ತಿಳಿಸ್ತಾ ಬಂದಿದೆ KRS ಪಕ್ಷ. ಇವತ್ತು KRS ಪಕ್ಷ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದೆ. ಒಬ್ಬ ಲಾ ಸ್ಟೂಡೆಂಟ್ ನಮ್ಮ ಪ್ರದೀಪ್ ಅವ್ರನ್ನ ಇವತ್ತು ತುಮಕೂರು ಲೋಕಸಭಾ ಅಭ್ಯರ್ಥಿಯನ್ನಾಗಿ ನಾವು ಮಾಡಿದ್ದೀವಿ. ಪ್ರದೀಪ್ ಅವರು ಪಾರದರ್ಶಕವಾದ ನಡೆಯುಳ್ಳವರು, ಪ್ರಾಮಾಣಿಕ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ. ಇವತ್ತು ಒಂದು ಚುನಾವಣೆ ನಿಲ್ಬೇಕು ಅಂದ್ರೆ ಇವತ್ತು 70 ಲಕ್ಷ ಏನೋ ನಿಗದಿ ಮಾಡಿದ್ರೆ ಸರ್ಕಾರದ 70 ಲಕ್ಷ ಎಲ್ಲ ಖರ್ಚು ಮಾಡಬೇಕು ಅಂತ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿ 70 ಲಕ್ಷ ಹಣವನ್ನು ಖರ್ಚು ಮಾಡಿ ಚುನಾವಣೆ ನಿಲ್ಲಕ್ಕಾಗುತ್ತಾ? ರೈತರ ಮಕ್ಕಳು ಚುನಾವಣೆ ನಿಲ್ಲಕ್ಕಾಗುತ್ತಾ? ಆದ್ರೆ ನಮ್ಮ KRS ಪಕ್ಷ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ತಗೊಂಬಂದಿವತ್ತು ಲೋಕಸಭಾ ಚುನಾವಣೆ ನಿಲ್ಲಿಸಿದೆ ಅಂದ್ರೆ ಇದು ನಾಯಕತ್ವವನ್ನು ಬೆಳೆಸುವ ತತ್ವ ಸಿದ್ಧಾಂತಗಳು, ಧ್ಯೇಯೋದ್ದೇಶ ನಮ್ಮಲ್ಲಿರೋದ್ರಿಂದ ಸಾಮಾನ್ಯರು ಇವತ್ತು ನಾಯಕರಾಗುವಂತ ಎಲ್ಲಾ ಲಕ್ಷಣಗಳನ್ನ KRS ಪಕ್ಷ ಮಾಡಿಕೊಟ್ಟಿದೆ. ಬಂಧುಗಳೇ, ಇದೇ ಹುಳಿಯಾರಿನಲ್ಲಿ KRS ಪಕ್ಷ ಏನಾದ್ರು ಸೋತ್ರೆ ಕೆಆರ್ಎಸ್ ಪಕ್ಷಕ್ಕೆ ಜನ ಓಟ್ ಹಾಕ್ದಂಗೆ ಕೆಆರ್ಎಸ್ ಪಕ್ಷ ಸೋತ್ರೆ ಅದು ಪ್ರದೀಪ್ ಕುಮಾರ್ ದೊಡ್ಡಮುದ್ದೇಗೌಡರು ಸೋಲಾಗಲ್ಲ, ಕೆಆರ್ಎಸ್ ಪಕ್ಷ ಸೋಲಾಗಲ್ಲ. ಇಲ್ಲಿ ಪ್ರತಿ ಸಾರಿ ಕೊಬ್ಬರಿ ತಗೊಂಬಂದಾಗ, ರಾಗಿ ತಗೊಂಬಂದಾಗ ವಾರಾಂಗಟ್ಲೆ ಒಂದು ಬೆಂದು ಊಟ ಇಲ್ಲದೆ ನೀರಿಲ್ದೆ ಸರ್ತಿ ಸಾಲಲ್ಲಿ ನಿಂತು ಬಾತ್ರೂಮ್ ಹೋಗೋ ಸರಿಯಾದ ವ್ಯವಸ್ಥೆ ಇಲ್ಲದೆ ಸಾಯ್ತಾ ಇದ್ದೀರಲ್ಲ ರೈತರು, ನಿಮ್ಗೂ ಸೋಲಾಗುತ್ತೆ. ಇದೇ ಹುಳಿಯಾರಲ್ಲಿ ಕೆಆರ್ಎಸ್ ಪಕ್ಷ ಗೆದ್ರೆ, ತುಮಕೂರು ಜಿಲ್ಲೆಯಲ್ಲಿ ಕೆಆರ್ಎಸ್ ಪಕ್ಷ ಗೆದ್ರೆ ಆ ಗೆಲುವು ನಿಜವಾದ ಕೆಆರ್ಎಸ್ ಪಕ್ಷದ್ದು ಆಗಲ್ಲ, ಪ್ರದೀಪ್ ಕುಮಾರ್ದು ಆಗಲ್ಲ. ಆ ಗೆಲುವು ವಿದ್ಯಾವಂತ ನಿರುದ್ಯೋಗ ಯುವಕ ಯುವತಿಯರ ಗೆಲುವಾಗುತ್ತೆ, ಪ್ರತಿಯೊಬ್ಬ ಪ್ರಬುದ್ಧ ನಾಗರಿಕನ ಗೆಲುವಾಗುತ್ತೆ. ನೋಡಿ, ಈಗಾಗಲೇ ಈ ಒಕ್ಕೂಟ ಸರ್ಕಾರಗಳು ಎಲ್ಲಾ ಸರ್ಕಾರಿ ಸಂಸ್ಥೆಗಳನ್ನ ಖಾಸಗಿಯಾಗಿ ಅವರಿಗೆ ಮಾರ್ತಾ ಇದ್ದಾರೆ. ಈಗಾಗಲೇ KSRTC, BMTC ಸಹ ಮಾರಕೊಂಡಿದ್ದಾರಂತೆ ಅಂದಾನಿ ಅಥವಾ ಅಂಬಾನಿ, ಟಾಟಾ ಅಂತ ಅವ್ರಿಗೆ. ಇವತ್ತು KSRTC ಸರ್ಕಾರಿ ಸಂಸ್ಥೆ ಆಗಿದ್ರಿಂದ ಈ ಅಂದನಕೆರೆ ಹೋಗ್ಲಿ ಸಬ್ಬೇನಹಳ್ಳಿ ಗ್ರಾಮಕ್ಕೆ ಬಸ್ ಇರಲಿಲ್ಲ, ಸರ್ಕಾರಿ ಸಂಸ್ಥೆ ಆಗಿತ್ತು. ನಾವು ಹೋದ್ವಿ, ಅರ್ಜಿ ಕೊಟ್ವಿ, ಬಸ್ ಬೇಕು, ಬಸ್ ಕೊಟ್ರೆ ನಮ್ಗೆ ಏನ್ರಿ. ಇವಾಗ ಆರಾಮಾಗಿ ಆ ಊರಿಗೆ ಬಸ್ ಬರ್ತಿದ್ದೀರಿ, KRS ಪಕ್ಷದ ಹೋರಾಟ ಫಲವೇ. ಅದೇ ಅದು ಖಾಸಗಿ ಅವ್ರದ್ದಾಗಿದ್ರೆ, ಅಂಬಾನಿದ ಟಾಟಾ ಅಂತ ಆಗಿದ್ರೆ ಯಾವಾಗ ಬಸ್ ಇಲ್ದೆ ಕೇಳಕ್ಕಾಗ್ತಿತ್ತ? ಅವ್ರಿಗೆ ಆದಾಯ ಇದ್ರೆ ಮಾತ್ರ ಬಿಡ್ತಿದ್ರು. ಇಲ್ಲಪ್ಪ ನಿಮ್ಮೂರಲ್ಲಿ ಜನ ಹತ್ತಲ್ಲ, ನಿಮ್ಮೂರ್ಗೆ ಆದಾಯ ಇಲ್ಲ, ನಾವು ಬಿಡಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಇಂಥ ಒಕ್ಕೂಟ ಸರ್ಕಾರಗಳು ಇವತ್ತು ಎಲ್ಲಾ ಸರ್ಕಾರಿ ಸಂಸ್ಥೆಗಳನ್ನ ಇವತ್ತು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕವಾಗಿ ಜನಪರವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ. ನೋಡಿ, ನಮ್ಮ ಕುಡಿಯೋ ನೀರಿಗೆ ನಾವು ಇತಿಹಾಸದಲ್ಲೇ ದುಡ್ಡು ಕಟ್ಟಿರ್ಲಿಲ್ಲ, ನಮ್ಮ ಕುಡಿಯೋ ನೀರಿಗೆ ನಾವು ದುಡ್ಡು ಕಟ್ಟಂತ ವ್ಯವಸ್ಥೆ ಇರಲಿಲ್ಲ. ಇವತ್ತು ನಮ್ಮ ನೀರಿಗೆ ನಾವೇ ದುಡ್ಡು ಕಟ್ಟಂತ ಪರಿಸ್ಥಿತಿ ತಂದರೆ JJM ಅಂತ ಯೋಜನೆ ತಂದು ಅದನ್ನು ಖಾಸಗಿಯವರಿಗೆ ಕೊಟ್ಟು ನಮ್ಮನೆ ಮುಂದೆ ನಲ್ಲಿ ಹಾಕಿ ಮೀಟರ್ ಹಾಕ್ತಾರೆ. ಇಲ್ಲಿ ಮುಂದಿನ ದಿನದಲ್ಲಿ ಅವಕ್ಕೂ ನಾವು ದುಡ್ಡು ಕಟ್ಟಬೇಕಾದಂತ ಪರಿಸ್ಥಿತಿ ಬಂದಿದೆ. ನಾಡು ನುಡಿ ಗಡಿ ವಿಚಾರ, ಜಲದ ವಿಚಾರ ಬಂದಾಗ ಇವತ್ತು ಕರ್ನಾಟಕ ರಾಜ್ಯ ತೆರಿಗೆಯನ್ನ ಕಟ್ತಾ ಇರ್ತದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇವತ್ತು ನಮ್ಮ ತೆರಿಗೆ ಪಾಲನೆ ನಾವು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾದೇಶಿಕವಾದ ಪಕ್ಷ, ನಾಡು ನುಡಿ ಜಲ ಗಡಿ ಎಲ್ಲಾ ವಿಚಾರವಾಗೂ ಭಾಷೆ ವಿಚಾರವಾಗೂ ಶ್ರಮ ಬಿದ್ದು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಪಕ್ಷ, ಎಲ್ಲರೂ ತಮ್ಮದೇ ಆದ ಪಕ್ಷ KRS ಪಕ್ಷ. ದಯವಿಟ್ಟು ಎಲ್ಲರೂ ಟಾರ್ಚ್ ಗುರುತು 5ನೇ ಕ್ರಮ ಸಂಖ್ಯೆ ಓಟ್ ಹಾಕೋದ್ರ ಮೂಲಕ ನಿಮ್ಮ ಪಕ್ಷವನ್ನ ನೀವು ಬೆಂಬಲಿಸಿ ಗೆಲ್ಲಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.